ನವರಾತ್ರಿಯ ಮೊದಲ ದಿನ ಇವತ್ತು ಆರಂಭ ಆಗಿದೆ. ನಮ್ಮ ಕರ್ನಾಟಕ ಜಾನಪದ ಪರಿಷತ್ತು ಪ್ರತಿ ವರ್ಷ ಈ ನವರಾತ್ರಿಯಲ್ಲಿ ಬೊಂಬೆಗಳ ಪ್ರದರ್ಶನವನ್ನ ಮಾಡ್ತಾ ಇದೆ. ಅದು ಸುಮಾರು ಇವತ್ತು ಆರಂಭ ಆಗಿ ಒಂದು ತಿಂಗಳವರೆಗೆ ಜಾನಪದ ಲೋಕದಲ್ಲಿ ಈ ಬೊಂಬೆಗಳ ಪ್ರದರ್ಶನ ಇರ್ತದೆ. ಮತ್ತು ಈ ವಿಜಯನಗರದ ಅರಸರ ಕಾಲದಲ್ಲಿ ಜನಪರವಾದಂಥ ರೀತಿಯಲ್ಲಿ ರೂಪಿಸಬೇಕು ಅನ್ನುವ ದೃಷ್ಟಿಯಿಂದ ಈ ಬೊಂಬೆಗಳ ಪ್ರದರ್ಶನ ಆ ಕಾಲದಿಂದ ಇಲ್ಲಿವರೆಗೂ ನಡೀತಾ ಬಂದಿದೆ. ಮೈಸೂರಿನ ಅರಸರ ಕೈಗೆ ಇದು ಬಂದ ಮೇಲೆ ದಸರಾ ಆಚರಣೆ ಅದು ಇನ್ನಷ್ಟು ವ್ಯಾಪಕವಾಗಿ ಎಲ್ಲ ಹಳ್ಳಿಗಳು ಮತ್ತೆ ಹಳ್ಳಿಗಳಿನ ಮನೆಗಳು ಮತ್ತೆ ಪಟ್ಟಣಗಳಲ್ಲಿನ ಮನೆಗಳಲ್ಲಿ ಬೊಂಬೆಗಳ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನ ನಮ್ಮ ಜನ ರೂಪಿಸ್ಕೊಂಡು ಬಂದ್ರು. ಅದನ್ನ ಜಾನಪದ ಲೋಕದಲ್ಲಿ ಕೂಡ ಮುಂದುವರಿಸಬೇಕು ಅಂತ ಹೇಳಿ ನಾವು ಕಳೆದ ಅನೇಕ ವರ್ಷಗಳಿಂದ ಈ ಬೊಂಬೆಯ ಪ್ರದರ್ಶನಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಬೊಂಬೆಗಳಲ್ಲಿ ಅನೇಕ ವೈವಿಧ್ಯಗಳು ಕೂಡ ಇದೆ. ಸೊ ಜ ಸ್ಥಳಾವಕಾಶದಿಂದ ಸ್ವಲ್ಪ ಕಡಿಮೆ ಆದ್ರೂ ಕೂಡ ವೈವಿಧ್ಯಮಯವಾದಂಥ ಬೊಂಬೆಗಳನ್ನ ನಾವು ಆ, ಮಾಡಿದೀವಿ. ಇಲ್ಲಿ ಏನಂತ ಅಂದ್ರೆ ಆ, ನೋಡಿ, ಪಟ್ಟದ ಬೊಂಬೆಗಳು, ಶಿವ ಪಾರ್ವತಿ, ವಿಷ್ಣು ಲಕ್ಷ್ಮಿ, ಸರಸ್ವತಿ, ಗೋವರ್ಧನಗಿರಿಯನ್ನು ಎತ್ತುತ್ತಿರುವಂಥ ಕೃಷ್ಣ, ವಿಷ್ಣುವಿನ ಪರಿವಾರ, ರಾವಣನ ದರ್ಬಾರು, ದೇವಸ್ಥಾನದ ಮುಂದೆ ಕುಣಿತ ಮತ್ತು ಮೆರೆತಗಳ ಉತ್ಸವದ ಬೊಂಬೆಗಳು, ಮೈಸೂರಿನ ಅರಮನೆಯ ವಿಚಾರಗಳು, ಚಾಮುಂಡಿಯ ದೇವಸ್ಥಾನದ ಶಿಖರ ಮತ್ತು ನಮ್ಮ ಸಂವಿಧಾನವನ್ನ ರೂಪಿಸಿರ್ತಕ್ಕಂಥ ವ್ಯಕ್ತಿಗಳ ಕೆಲವು ಬೊಂಬೆಗಳು, ಹೀಗೆ ವೈವಿಧ್ಯಮಯವಾದಂಥ ಬೊಂಬೆಗಳನ್ನ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೊ ಆ ಮೂಲಕ ನಮ್ಮ ಕರ್ನಾಟಕದ ಒಂದು ಆ, ವ್ಯಕ್ತಿ ಚಿತ್ರಣವನ್ನ, ಅಂದ್ರೆ ಯಾವ್ಯಾವ ರೀತಿಯ ವ್ಯಕ್ತಿಗಳಿದ್ರು ಮತ್ತು ಪ್ರದರ್ಶನದ ಚಿತ್ರಣವನ್ನ, ಯಾವ್ಯಾವ ರೀತಿಯ ಪ್ರದರ್ಶನಗಳಲ್ಲಿ ನಡೀತಾ ಇತ್ತು ಮತ್ತು ವಾಸ್ತುಶಿಲ್ಪದ ಚಿತ್ರಣವನ್ನ ಈ ಬೊಂಬೆಗಳ ಮೂಲಕ ಕೊಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ನಮ್ಮ ನಂಬಿಕೆ. ಆ ದೃಷ್ಟಿಯಿಂದ ವೈವಿಧ್ಯಮಯವಾದಂಥ ಬೊಂಬೆಗಳನ್ನ ನಮ್ಮ ಜಾನಪದ ಲೋಕದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಒಂದು ತಿಂಗಳ ಕಾಲ ಇರ್ತದೆ. ದಯಮಾಡಿ ಎಲ್ಲ ಆ, ಆಸಕ್ತರು ಜಾನಪದ ಲೋಕಕ್ಕೆ ಆಗಮಿಸಿ ಬೊಂಬೆಯ ಪ್ರದರ್ಶನ ನೋಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಲೈಲಾ ಟಿ ಎಂ ಅಂತ. ಈ ವರ್ಷ ನಾನು ಜಾನಪದ ಡಿಪ್ಲೊಮೊಗೆ ಸೇರ್ಕೊಂಡಿದ್ದೀನಿ. ನಾನಲ್ಲ, ಎಲ್ಲರೂ ಸೇರ್ಕೊಂಡಿದ್ದಾರೆ ಈ ವರ್ಷ ಜಾನಪದ ಡಿಪ್ಲೊಮೊಗೆ. ನಾನು ಪ್ರತಿ ಏಳೆಂಟು ವರ್ಷದಿಂದ ನೋಡ್ತಾ ಇದ್ದೀನಿ ಇದೇ ಥರ ಇದು ನವರಾತ್ರಿಯಲ್ಲಿ ಗೊಂಬೆಗಳನ್ನ ಪ್ರದರ್ಶನಕ್ಕಿಡ್ತಾರೆ. ತುಂಬ ಖುಷಿಯಾಗುತ್ತೆ ಬಂದು ನೋಡಿದ್ರೆ. ಅಷ್ಟು
ಪ್ರಮುಖವಾಗಿ ಏನೇನು ನೋಡ್ತೀರಿ ಮೇಡಮ್? ಬೊಂಬೆಗಳು ಯಾವ ರೀತಿ ಬೊಂಬೆಗಳಿದೆ?
ಪಟ್ಟದ ಗೊಂಬೆ, ಆಮೇಲೆ ರಾಮ ಲಕ್ಷ್ಮಣ ಎಲ್ಲ ಗೊಂಬೆಗಳನ್ನ ನೋಡ್ತೀವಿ.
ಏನು ಅನ್ನಿಸ್ತದೆ ಮೇಡಮ್ ನಿಮಗೆ?
ಪ್ರತಿ ವರ್ಷ ಬಂದು ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ಪ್ರತಿ ವರ್ಷ ಈ ಥರ ಒಂದು ಕಾರ್ಯಕ್ರಮ ಮಾಡೋದಂತೂ ತುಂಬ ಅದ್ಭುತ ಅನಿಸುತ್ತೆ.
ನಿಮ್ಮ ನೇಮ್ ಹೇಳ್ಬಿಟ್ಟು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ನವರಾತ್ರಿ ಅಂದಿದ ತಕ್ಷಣ ನಮಗೆ ಜ್ಞಾಪಕ ಬರೋದೇನೆಂದರೆ ಬೊಂಬೆಗಳು. ಆ, ಇಲ್ಲಿ ಹಲವಾರು ವರ್ಷಗಳಿಂದ ಜಾನಪದ ಲೋಕದಲ್ಲಿ ಬೊಂಬೆಗಳು, ಎಸ್ಪೆಷಲಿ ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ತುಂಬ ಬ್ಯೂಟಿಫುಲ್ ಆಗಿ ಇಲ್ಲಿ ಪ್ರೆಸೆಂಟ್ ಮಾಡ್ತಿರ್ತಾರೆ. ಬಟ್ ಇವತ್ತು ಏನು ಸ್ಪೆಷಲ್ ಅಂದರೆ, ನಾನು ಇಲ್ಲಿ ಸ್ಟೂಡೆಂಟ್ ಆಗಿ ಭಾಗ ಭಾಗವಹಿಸಿ ನಾವು ಒಟ್ಟಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಆ, ಹಾಗಾಗಿ ಈ ಒಂದು ಖುಷಿ ಸಂಭ್ರಮದಲ್ಲಿ ಆ, ನೀವು ಪಾಲ್ಗೊಳ್ಳಿ ಆನ್ಲೈನಿಂದ. ಮೇ ಬಿ ಕೆಲವೊಂದು ದಿನಗಳಾದಮೇಲೆ ನೀವು ಇಲ್ಲಿ ಬನ್ನಿ, ಒಟ್ಟಿಗೆ ಎಲ್ಲರೂ ಸೆಲೆಬ್ರೇಟ್ ಮಾಡೋಣ. Thank you.